ನಮಸ್ತೆ ಪ್ರಿಯ ವೀಕ್ಷಕರೇ, ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ತುಂಬ ದಿನದಿಂದ ತುಂಬ ಜನ ಕೇಳ್ಕೊತಿದ್ರಿ work from home job ಇದ್ದರೆ ಹೇಳಿ ಅಂತ. ನೋಡಿ, ಇವಾಗ ನಿಮಗೆ work from home job ಒಂದು ತೊಗೊಂಬಂದಿದ್ದೀನಿ. ಅದು ದಿನಕ್ಕೆ ಕೇವಲ 3 ಗಂಟೆ ಮಾತ್ರ ಮಾಡಿದ್ರೆ ಸಾಕು. ಮನೆಯಿಂದ ಈ ಕೆಲಸನ ಮಾಡಿದ್ರೆ ತಿಂಗಳಿಗೆ 30,000 ಕೂಡ ನೀವು ದುಡಿಬೋದು. ಅದಕ್ಕಿಂತ ಜಾಸ್ತಿನೂ ಕೂಡ ನೀವು ಅರ್ನಿಂಗ್ಸ ಮಾಡ್ಬೋದು. ಅದು ಯಾವುದಂತ ಕಂಪ್ಲೀಟಾಗಿ ಹೇಳ್ತೀನಿ ನೋಡಿ. ವೀಕ್ಷಕರೇ, ಇದಕ್ಕೆ ತುಂಬ ಎಜುಕೇಷನ್ ಏನೂ ಬೇಕಾಗಿಲ್ಲ. ಜಸ್ಟ್ 10th ಮುಗಿಸಿದ್ರೆ ಸಾಕು. 10ನೇ ತರಗತಿ ಮುಗಿಸಿರೋರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಈ ಕಂಪ್ನಿ ಹೆಸರು ಬಂದುಬಿಟ್ಟು ಯಾತ್ರಾ ಕಂಪ್ನಿ ಅಂತ. ಯಾತ್ರಾ ಕಂಪ್ನಿನಲ್ಲಿ ನೀವು ಹಾಲಿಡೇ ಅಡ್ವೈಸರ್ ವಿಭಾಗದಲ್ಲಿ ಕಾಲ್ ಮಾಡಿದರೆ ಅದಕ್ಕೆ ನೀವು ಅಪ್ಲೈನ ಮಾಡ್ಬೋದು. ನೀವೇನು ಕೂಡ ಯೋಚನೆ ಮಾಡಬೇಡಿ, ಹೇಗೆ ಅಪ್ಲೈ ಮಾಡೋದು, ಹೇಗೋ ಗೊತ್ತಿಲ್ವಲ್ಲ ನಮಗೆ ಅಂತ. ಕಂಪ್ಲೀಟಾಗಿ ನಾನೇ ಒಂದು ಅಪ್ಲಿಕೇಶನ್ ಕೂಡ ಹಾಕಿ ನಿಮಗೆ ತೋರಿಸ್ತೀನಿ. ಇನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕನ್ನು ಅಪ್ಲೈ ಮಾಡಿದ್ರೆ ನೀವು ಇಲ್ಲಿಗೆ ಬಂದು ಈ ಒಂದು ವೆಬ್ಸೈಟ್ಗೆ ಬರ್ತೀರಾ. ವೀಕ್ಷಕರೇ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಈ ವೆಬ್ಸೈಟ್ಗೆ ಬರ್ತೀರಾ. ನೋಡಿ, yatra.com ಅಂತ ವೆಬ್ಸೈಟ್ ಇದೆ. ಈ ವೆಬ್ಸೈಟಲ್ಲೇ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಅದು ಲೋಡ್ ಆಗ್ತಿದೆ ನೋಡಿ. ಫಸ್ಟ್ ನೇಮ್ ಅಂತ ಕೇಳಿದ್ದಾರೆ, ಅಲ್ಲಿ ನಿಮ್ಮ ನೇಮನ್ನು ಹಾಕಬೇಕಾಗುತ್ತೆ. ನಾನು ಇಲ್ಲಿ ರವಿ ಅಂತ ಕೊಟ್ಟಿದ್ದೀನಿ. ಲಾಸ್ಟ್ ನೇಮ್, ನಿಮಗೆ ಏನಾದರೂ ಇನ್ನೂ ಕೂಡ ಸರ್ನೇಮ್ ಇದ್ದರೆ ಸರ್ನೇಮ್ನ ಕೊಡಬೇಕಾಗುತ್ತೆ. ಇನ್ನು ಸಿಟಿ, ಇಲ್ಲಿ ಸಿಟಿ ನಮ್ಮ ಸಿಟಿ ಇಲ್ಲ, ಅದರಿಂದ ಕಾರಣ ನನಗೆ ಡೆಲ್ಲಿ ಅಂತ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಕೊಡ್ಬೋದು. ಲೋಕ್ಯಾಲಿಟಿ, ತುಮಕೂರವರು ತುಮಕೂರು ಕೊಡಿ, ಬೆಂಗಳೂರು ಬ್ಯಾಂಗ್ಳೂರು ಕೊಡಿ, ಡಿಸ್ಟಿಕ್ ನೇಮ್ನ ಕೊಡಿ. ನೆಕ್ಸ್ಟ್ ಮೊಬೈಲ್ ನಂಬರ್ನ ಕೊಡಬೇಕಾಗುತ್ತೆ ನೀವು. ಅದಾದಮೇಲೆ ಮೇಲ್ ಐಡಿನ ಕೊಡಿ. ಮೇಲ್ ಐಡಿ ಮುಖಾಂತರನೇ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಕರೆಕ್ಟಾಗಿ ಯೂಸ್ ಮಾಡ್ತಿರೋದನ್ನ ಕೊಡಬೇಕಾಗುತ್ತೆ. ಕರೆಂಟ್ ಆಕ್ಯುಪೇಷನ್ ಏನು ಅನ್ನೋದನ್ನ ಕೊಡಿ. ಎಂಪ್ಲಾಯಿ ಆಗಿದ್ದರೆ ಎಂಪ್ಲಾಯಿ ಕೊಡಿ, ಏನಾಗಿದ್ದೀರೋ ನೀವು ಆಕ್ಯುಪೇಷನ್ ನೋಡ್ಕೊಂಡು ಕೊಡಿ. ಮತ್ತು ಇದು ನಿಮಗೆ ಹೇಗೆ ಸಿಕ್ತು, ಈ ಪೇಜ್ ನಿಮಗೆ ಯಾರು ಹೇಳಿದ್ರು ಅಂತ ಕೇಳಿದ್ರೆ ನನಗೆ ಫೇಸ್ಬುಕ್ಕಲ್ಲಿ ಬಂದಿದೆ, ಫೇಸ್ಬುಕ್ಕಲ್ಲಿ ತಿಳಿಸಿದ್ದಾರೆ, ಫೇಸ್ಬುಕ್ ಕೊಡಿ. ನೆಕ್ಸ್ಟ್ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಕೊಟ್ಟಿರೋಂಥ ನಂಬರ್ಸ್ ಕೂಡ ನೀವು ಹಾಕಬೇಕಾಗುತ್ತೆ. ಅದಾದಮೇಲೆ ಮೇಲ್ ಐಡಿ ಎಲ್ಲದೂ ಕೂಡ ಹಾಕಿದ್ದಾದಮೇಲೆ ನೀವು ಪ್ರತಿಯೊಂದನ್ನು ಕೂಡ ಇನ್ನೊಂದು ಸಲ ನೋಡಿ ಕನ್ಫರ್ಮ್ನ ಮಾಡಬೇಕಾಗುತ್ತೆ. ಕೆಳಗಡೆ ಸಬ್ಮಿಟ್ ಮೆಟನ್ನ ಕೂಡ ಸಬ್ಮಿಟ್ ಮಾಡಾದಮೇಲೆ ನಿಮಗೆ ಈಗ ಲೋಡ್ ಆಗ್ತಾ ಇದೆ. ಇದನ್ನ ಅಪ್ಲೈ ಮಾಡಿ ಸ್ವಲ್ಪ ಕೆಲವೇ ಗಂಟೆಗಳಲ್ಲಿ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮಗೆ ಇನ್ಫಾರ್ಮ್ನ ಮಾಡ್ತಾರೆ. ಈಗ ಲೋಡ್ ಆಗ್ತಾ ಇದೆ ನೋಡಿ. ಈಗ ಅದರ ವೆಬ್ಸೈಟ್ಗೆ ನಾವು ಹೋಗ್ತಾ ಇದ್ದೀವಿ. ಮತ್ತು ನಮಗೆ ಈಗ ಮೆಸೇಜ್ ಕೂಡ ಬಂದಿದೆ yatra.comಲ್ಲಿ. ನೋಡಿ, thank you ಅಂತ ಬರ್ತಾ ಇದೆ. Thank you ನಿಮ್ಮ ಫಾರ್ಮ್ ಸಕ್ಸಸ್ಫುಲಿ ಸಬ್ಮಿಟ್ ಆಗಿದೆ ಅಂತ. ವೀಕ್ಷಕರೇ, ಇದಕ್ಕೆ ಶೈಕ್ಷಣಿಕ ಅರ್ಹತೆ ಬಂದುಬಿಟ್ಟು ನೀವು 10ನೇ ತರಗತಿನಾದರೂ ಪೂರ್ಣಗೊಳಿಸಿರಬೇಕು. ಮತ್ತು ವಯಸ್ಸು 18 ವರ್ಷ ಆಗಿರೋರು, 18 ವರ್ಷ ಪೂರೈಸಿದ ಎಲ್ಲರೂ ಕೂಡ ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಯಾವುದೇ ಶುಲ್ಕ ಕೂಡ ಇಲ್ಲ, 1 ರೂಪಾಯಿನೂ ಕೂಡ ಯಾರಿಗೂ ಕೂಡ ಕೊಡೋ ಹಾಗಿಲ್ಲ. ಎಲ್ಲರೂ ಕೂಡ ವರ್ಕ್ ಫ್ರಮ್ ಹೋಮ್ನ ಮನೆಯಿಂದಲೇ ಮಾಡಿ ನೀವು ಅರ್ನಿಂಗ್ಸ್ನ ಮಾಡ್ಕೊಬೋದು.
ಇದಕ್ಕೆ ಯಾವುದೇ ರೀತಿ ಲಿಖಿತ ಪರೀಕ್ಷೆ ಕೂಡ ಇರೋದಿಲ್ಲ. ಒಂದು ಸಂದರ್ಶನ ಅಂತ ಮಾಡ್ತಾರೆ. ಇಂಟರ್ವ್ಯೂನಲ್ಲಿ ನೀವೇನಾದರೂ ಸೆಲೆಕ್ಟ್ ಆದರೆ ಡೈರೆಕ್ಟ್ ನೀವು ಈ ಜಾಬ್ಗೆ ಸೇರ್ಕೊತೀರ. ಮನೆಯಿಂದಲೇ ಈ ಕೆಲಸನ ಮಾಡ್ಬೋದು. ಯಾವುದೇ ರೀತಿಯ ಅನುಭವ ಕೂಡ ಇರೋದಿಲ್ಲ ಸ್ನೇಹಿತರೆ. ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.